ರಿಸಲ್ಟ್ ಬರ್ತಿದ್ದಂಗೆ ಭಾಳ ಖುಷಿಯಿಂದ ನಾನು ಫಸ್ಟ್ ಕ್ಲಾಸ್ ಬಂದಿದ್ದೀನಿ ಅಂತ ಹೇಳ್ತಿದ್ದಾಗೆ ನನ್ನ ಕೈನಲ್ಲಿರೋ ವಾಚ್ ಬಿಚ್ಚಿ ಕೊಟ್ಟಿದ್ದು ನನಗೆ ಇವತ್ತೂ ನೆನಪಿದೆ. ಅಷ್ಟೊಂದು ನನ್ನ ಹೆಮ್ಮೆಯ ಸಹೋದರ.
ಸೊ ಒಬ್ಬರು ಡಾಕ್ಟ್ರು ಪೇಷಂಟ್ಸ್ನ ಕಷ್ಟನ ಅರ್ಥ ಅರ್ಥ ಮಾಡ್ಕೋಬೋದು. ಸೊ ಅವ್ರಿಗೆ ಏನೇನು ಥರ ಫೆಸಿಲಿಟೀಸ್ ಕೊಟ್ಟರೆ ಅವ್ರಿಗೆ ಹೆಲ್ಪ್ ಆಗುತ್ತೆ. ಸೊ ಆ ಥರ ಫೆಸಿಲಿಟೀಸ್ನ ಡಾಕ್ಟ್ರಾಗಿ ನಾನು ಹೋಗಿ ಹೆಲ್ಪ್ ಮಾಡಿ ಮಾಡಬೇಕು ಅಂತ ಒಂದು ಆಸಕ್ತಿಯಿಂದ ಅವರು ರಾಜಕೀಯ ಕಡೆಗೆ ಹೋಗೋಕ್ಕೆ ಇಷ್ಟಪಡ್ತಾ ಇದ್ದಾರೆ.
ಈ ಡಾಕ್ಟರ್ ಆಂಜನಪ್ಪ ಅಂತಂದು ಹೇಳಿದರೆ ಈ ಒಂದು ದೊಡ್ಡಬಳ್ಳಾಪುರ ತಾಲೂಕು, ದೇವನಹಳ್ಳಿ, ಚಿಕ್ಕಬಳ್ಳಾಪುರ, ಈವನ್ ರಾಜ್ಯದ ಸುಮಾರು ಹೆಸರುವಾಸಿ ಮಾಡ್ತಕ್ಕಂಥ ವ್ಯಕ್ತಿತ್ವ ಉಳ್ಳ ಉಳ್ಳವರು.
ಲೈಕ್ ನಮಗೆ ಯೂತ್ಸ್ಗೆ ತುಂಬ ಇದಾಗುತ್ತೆ ಅದು, ಅದೊಂಥರ ಲೈಕ್ ಇನ್ಸ್ಪೈರ್ ಆಗುತ್ತೆ. ನಮಗೂ ಈ ಥರ ರೆಸ್ಪೆಕ್ಟ್ ಸಿಗಬೇಕಲ್ಲ, ಅವ್ರು ಅಷ್ಟು ಬಡತನದಿಂದನೇ ಅಷ್ಟೊಂದೆಲ್ಲ ಮಾಡಿದ್ದಾರೆ, ಸಾಧನೆ ಮಾಡಿದ್ದಾರೆ. ನಮಗೆಲ್ಲ ಇದ್ದು ನಾವು ಅಷ್ಟೊಂದೇನೂ ಮಾಡ್ತಿಲ್ವಲ್ಲ ಇನ್ನು. ಸೊ ನಮ್ಮ ಟೈಮ್ನ ತುಂಬ ಯುಟಿಲೈಸ್.
ಭಾನುವಾರ ಬಂದರೆ ದನ ಮೇಯ್ಸಕ್ಕೆ ಹೋಗೋದು. ಆ್ಯಂಡ್ ಬೆಳಗ್ಗೆ ಎದ್ದರೆ ಸೀಕು ಪಾಕು ಸರ್, ತಿನ್ನಲಿಕ್ಕೂ ಇರ್ತಿರಲಿಲ್ಲ. ಆ್ಯಂಡ್ ಜೊತೆಗೆ ಹೊಲದ ಕೆಲಸ, ಗುಬ್ಬಚ್ಚಿ ಬರ್ತವೆ ಅಂತ ಹಾಕಿದ ಸೊಪ್ಪನ್ನು ಕಾಯಬೇಕಾಗಿತ್ತು. ಸೊ ಎಲ್ಲೂ ಕೂಡ ಒಂದು ಉತ್ತಮ ಬಟ್ಟೆ ಇಲ್ಲ, ಉತ್ತಮ ಊಟ ಇಲ್ಲ, ಅಷ್ಟಂತೂ ನಿಜ. ಬಟ್ ಆಟ ಆಡೇವಿ ಮಕ್ಕಳ ಜೊತೆಯಲ್ಲ, ಅದೆಲ್ಲ ವೆರಿ ಇಂಪಾರ್ಟೆಂಟು. ಸೊ ಈ ನಾಲ್ಕನೇ ಕ್ಲಾಸ್ವರೆಗೂ ಈ ರೀತಿಯೇ ಓದಿದ್ದು, ಅಂದರೆ ಕಷ್ಟದಲ್ಲಿ ಓದಿರೋದು ಹಳ್ಳಿಯ ಬ್ಯಾಕ್ಗ್ರೌಂಡ್ನಲ್ಲಿ. ಹಳ್ಳಿಯೊಳಗೂ ಸಾಹುಕಾರರಿದ್ದರು, ಕೆಲವ್ರ ಮನೆಗಳಲ್ಲಿ ಒಳ್ಳೆ ಊಟ ಮಾಡೋರು. ನಮ್ಮೂರಿನಲ್ಲಿ ಶಾನ್ಭೋಗರಿದ್ದರು. ಅವ್ರ ಮಗಳು ನನ್ನ ಕ್ಲಾಸ್ಮೇಟು ಶಾಂತಮ್ಮ ಅಂತ. ಅವ್ರ ಮನೆಗೆ ಟಿಫನ್ ಮಾಡ್ತಾರೆ ಅಂತ ಕೇಳಿದರೆ ನಮ್ಗೆ ಆಶ್ಚರ್ಯ, ಹೌದಾ ಟಿಫನ್ ಅಂತ ಮಾಡ್ತಾರಾ ಅಂತ. ಆ ರೀತಿ ಅವ್ರು ಸ್ವಲ್ಪ ನಾಜೂಕ್ ಬಟ್ಟೆ ಹಾಕ್ಕೊಂಬಂದಾಗ ಅಯ್ಯೋ ನಮ್ಮ ಬಟ್ಟೆ ನೋಡಿದ್ರೆ ಒಂಥರ ಅನಿಸೋದು. ಬಟ್ ಎಲ್ಲೋ ಒಂದು ಕಡೆ ಇದನ್ನು ಓವರ್ಕಮ್ ಮಾಡಲಿಕ್ಕೆ ಚೆನ್ನಾಗಿ ಓದಬೇಕು ಅನ್ನೋ ಒಂದು ಛಲ ಬಂತು.
ಸರ್ ನಮಸ್ತೆ, ನನ್ನ ಹೆಸರು ಮುನಿಕೃಷ್ಣಯ್ಯ ಅಂತ. ನಾನು ದೊಡ್ಡಬಳ್ಳಾಪುರ ತಾಲೂಕು ದೊಡ್ಡ ತುಮಕೂರು ಗ್ರಾಮದ ವಾಸಿ. ನಮ್ಮ ತಂದೆ ಹನುಮಂತರಾಯಪ್ಪ, ನಮ್ಮ ತಾಯಿ ಲಕ್ಷ್ಮೀದೇವಮ್ಮ. ನಮ್ಮ ತಂದೆ ತಾಯಿಗೆ ನಾವು ಏಳು ಜನ ಮಕ್ಕಳು, ಅದರಲ್ಲಿ ನಾನು ಹಿರಿಯ. ಡಾಕ್ಟರ್ ಆಂಜನಪ್ಪ ನಮ್ಮ ತಂದೆ ತಾಯಿಗೆ ಮೂರನೇ ನಾಲ್ಕನೇ ಮ ಮೂರನೇ ಮಗ, ಗಂಡು ಮಕ್ಕಳಲ್ಲಿ ಮೂರನೇವರು. ನಮ್ಮ ಕುಟುಂಬದಲ್ಲಿ ನಾಲ್ಕನೇ, ನಮ್ಮ ತಂದೆಗೆ ನಾಲ್ಕನೇ ಮಗನಾಗಿ ಹುಟ್ಟಿದರು ಇವರು. ಅಂದರೆ ಗಂಡು ಮಕ್ಕಳಲ್ಲಿ ಮೂರನೇವರು ಇವರು. ಇವರು ಚಿಕ್ಕಂದಿನಿಂದಲೂ ಭಾಳ ಸೌಮ್ಯ ಸ್ವಭಾವದವರು. ಇವರು ಪ್ರಾಥಮಿಕ ಶಿಕ್ಷಣವನ್ನು ನಮ್ಮ ಊರಿನ ಪ್ರಾಥಮಿಕ ಶಾಲೆಯಲ್ಲಿ ಮಾಡಿದರು. ಆಮೇಲೆ ಮಾಧ್ಯಮಿಕ ಶಿಕ್ಷಣವನ್ನು ದೊಡ್ಡಬಳ್ಳಾಪುರ, ಪ್ರೌಢ ಶಿಕ್ಷಣವನ್ನು ದೊಡ್ಡಬಳ್ಳಾಪುರ ಮುನಿಸಿಪಲ್ ಹೈಸ್ಕೂಲ್ನಲ್ಲಿ ಮಾಡಿದರು. ಇವರು ಭಾಳ ಮೃದು ಸ್ವಭಾವದವರು. ನನಗೆ ನಾನು ಇವರ ಹಿರಿಯಣ್ಣ, ಇವರು ನನಗೆ ತಮ್ಮ. ನಮ್ಮ ಜೊತೆ ಒಳಗೆ ನಮ್ಮ ಕುಟುಂಬದಲ್ಲಿ ಎಲ್ಲರೂ ಪರಸ್ಪರ ಸಹಕರಿಸ್ಕೊಂಡು ಎಲ್ಲರೂ ಆತ್ಮೀಯರಾಗಿ ಜೀವನ ಮಾಡ್ಕೊಂಡು ಬಂದು, ಇವರು ವಿದ್ಯಾಭ್ಯಾಸದಲ್ಲಿ ಭಾಳ ಆಸಕ್ತಿ ಉಳ್ಳವರಾಗಿದ್ದರು. ಇವರು ಪ್ರೌಢ ಶಿಕ್ಷಣದಲ್ಲಿ ಎಸ್ ಎಲ್ ಸಿಯನ್ನು ಮೊದಲನೇ ದರ್ಜೆಯಲ್ಲಿ ಪಾಸ್ ಮಾಡಿ, ಆನಂತರ ಇದೇ ಬೆಂಗಳೂರಿನ ನ್ಯಾಷನಲ್ ಕಾಲೇಜಿನಲ್ಲಿ ಪಿ ಯು ಸಿಯನ್ನು ಮಾಡಿದರು. ಆ ನಂತರ ಇವರು ಮೆಡಿಕಲ್ ಸೀಟ್ ಸಿಕ್ಕಿ ಬಳ್ಳಾರಿ ವೈ ಸರ್ಕಾರಿ ವೈದ್ಯಕೀಯ ಕಾಲೇಜಿನಲ್ಲಿ ಎಮ್ ಬಿ ಬಿ ಎಸ್ ಮುಗಿಸಿದರು. ಆ ನಂತರ ಇವರು ಎಮ್ ಎಸ್ ಅನ್ನು ಹುಬ್ಬಳ್ಳಿ ಮೆಡಿಕಲ್ ಕಾಲೇಜಿನಲ್ಲಿ ಮಾಡಿದರು. ಇವರು ಭಾಳ ಶ್ರಮಜೀವಿಗಳು, ಯಾವಾಗಲೂ ಸುಮ್ಮನೆ ಇರ್ತಾ ಇರಲಿಲ್ಲ. ಇದಕ್ಕೆ ಕಾರಣ ಏನು ಅಂತಂದರೆ ನಮ್ಮ ತಂದೆಯವರ ಸ್ವಭಾವ ಹಾಗೇ ಇತ್ತು. ನಮ್ಮ ತಂದೆಯವರು ಅಂದರೆ ನಮ್ಮ ಕುಟುಂಬ ಸಾಮಾನ್ಯರಲ್ಲಿ ಸಾಮಾನ್ಯ ಕುಟುಂಬ. ಅಂದರೆ ಯಾವುದೇ ಹಣಕಾಸಿನ ಸೌಲಭ್ಯಗಳಾಗಲಿ ಶ್ರೀಮಂತಿಕೆಯ ವಾಸನೆಯಾಗಲಿ ನಮ್ಮ ಕುಟುಂಬಕ್ಕಿರಲಿಲ್ಲ. ಸಾಧಾರಣ ಕುಟುಂಬ. ಅಂಥ ಕುಟುಂಬದಲ್ಲಿ ಇವರು ಹುಟ್ಟಿ ಬೆಳೆದರು. ಜೊತೆಗೆ ನಾನು ಹಿರಿಯ ಮಗನಾಗಿ ನಮ್ಮ ತಂದೆಗೆ ಸಹಕರಿಸಿದೆ. ಈ ಇದರಿಂದ ಇವರು ವೈದ್ಯಕೀಯ ಶಿಕ್ಷಣವನ್ನು ಪಡೆದು ಭಾಳ ಶ್ರಮಜೆ ಶ್ರಮದಿಂದ ದುಡಿಮೆ ಮಾಡಿದರು ಇವರು. ಇಷ್ಟೊಂದು ಈ ಶ್ರಮದಿಂದ ಇವರು ಮೇಲ್ಮಟ್ಟಕ್ಕೆ ಬಂದು ಈ ಉತ್ತಮ ಸ್ಥಿತಿಯನ್ನು ಇವರು ಅನುಸರಿಸಿ ಪಾಲನೆ ಮಾಡ್ತಾಯಿದ್ದಾರೆ. ಮೆಮೊರಬಲ್ ಮೂಮೆಂಟು ಅಂತಂದರೆ, ಹೈಸ್ಕೂಲ್ನಲ್ಲಿ ಓದ್ತಾ ಇರಬೇಕಾದ್ರೆ ನಾನು ಹೇಳಿದೆ, ನೀನು ಉನ್ನತ ದರ್ಜೆಯಲ್ಲಿ ಪ್ರಾ ಪಾಸ್ ಮಾಡಿದರೆ, ಆಗ ಫೆವರ್ಲುಬಾ ಅನ್ನೋ ವಾಚು ಭಾಳ ಹೆಸರಿತ್ತು. ನನ್ನ ಕೈನಲ್ಲಿ ಫೆವರ್ಲುಬಾ ವಾಚ್ ಕಟ್ಟಿದ್ದೆ. ನಾನು ಶಿಕ್ಷಕನಾಗಿ ಕೆಲಸ ಮಾಡ್ತಾಯಿದ್ದೆ. ನಾನು ಫೆವರ್ಲುಬಾ ವಾಚ್ ಕಟ್ಟಿದ್ದೆ. ನಾನು ಹೇಳಿದೆ ಅವರಿಗೆ, ನೀನು ಫಸ್ಟ್ ಕ್ಲಾಸ್ನಲ್ಲಿ ಪಾಸ್ ಮಾಡಿದರೆ ನಿನಗೆ ಉಡುಗೊರೆಯಾಗಿ ಗಡಿಯಾರವನ್ನು ಕೊಡ್ತೀನಿ ಅಂತ.
ರಿಸಲ್ಟ್ ಬರ್ತಿದ್ದಂಗೆ ಭಾಳ ಖುಷಿಯಿಂದ ನಾನು ಫಸ್ಟ್ ಕ್ಲಾಸ್ ಬಂದಿದ್ದೀನಿ ಅಂತ ಹೇಳ್ತಿದ್ದಾಗೆ ನನ್ನ ಕೈನಲ್ಲಿರೋ ವಾಚ್ ಬಿಚ್ಚಿ ಕೊಟ್ಟಿದ್ದು ನನಗೆ ಇವತ್ತೂ ನೆನಪಿದೆ. ಅಷ್ಟೊಂದು ನನ್ನ ಹೆಮ್ಮೆಯ ಸಹೋದರ. ಇವರ ಹೆಮ್ಮೆಯಿಂದ, ಇವರ ಈ ಶಿಕ್ಷಣದ ಮಹತ್ವದಿಂದ ಇಡೀ ನಮ್ಮ ಕುಟುಂಬವೆಲ್ಲ ಉನ್ನತ ಮಟ್ಟಕ್ಕೆ ಬಂತು. ನನ್ನ ಎಲ್ಲ ತಮ್ಮಂದಿರು ನಾವು ಈಗಲೂ ಹಾಗೆ ಆತ್ಮೀಯರಾಗೇ ಇದ್ದೀವಿ. ಇವರು ಎಲ್ಲರಿಗೂ ಭಾಳ ಸಹಕರಿಸ್ಕೊಂಡು ಎಲ್ಲರನ್ನೂ ಚೆನ್ನಾಗಿ ನೋಡ್ಕೋತಾ ಇದ್ದಾರೆ. ಅದ್ರ ಬಗ್ಗೆ ಹೇಳೋದು ಅಂತಂದರೆ ಆ ಹೇಳೋಕ್ಕೆ ನನಗೆ ಯಾವ ಶಬ್ದನೂ ಸಿಗ್ತಾ ಇಲ್ಲ, ಅಷ್ಟೊಂದು ಸಂತೋಷ ಆಗ್ತಾಯಿದೆ ಸರ್. ಭಾಳ ಖುಷಿ ಇದೆ ಸರ್. ಜೊತೆಗೆ ಇವ್ರ ಎಜುಕೇಷನ್ಗೆ ನಂದು ನಮ್ಮ ನಮ್ಮ ತಂದೆ ನಾನು ವಿದ್ಯಾವಂತನಾಗಬೇಕಾದ್ರೆ ಭಾಳ ಶ್ರಮಪಟ್ಟರು. ಅಂದರೆ ಅವರ ಶ್ರಮಕ್ಕೆ, ಅವರ ಶ್ರಮದ ಮಹತ್ವ ನಾನು ಇವತ್ತೂ ಆ ಮಟ್ಟದ ಮಹತ್ವನ ನಾನು ಎಲ್ಲೂ ಕಾಣಲಿಲ್ಲ. ಅವರ ಆ ಶ್ರಮದಿಂದ ನಾನು ಶಿಕ್ಷಕನಾದೆ. ಆ ನಮ್ಮ ತಂದೆಯವರಿಗೆ ಸಹಕರಿಸಬೇಕು ಅಂತ ಅಂದ್ಬಿಟ್ಟು, ಅವರ ಮಹತ್ವವನ್ನು ಎತ್ತಿಡಿಬೇಕು ಅಂತ ಅಂದ್ಬಿಟ್ಟು ನಾನು ನನ್ನ ಎಲ್ಲ ಸಂಬಂಧ ಸಹೋದರರಿಗೂ ಸಹಾಯ ಮಾಡಿದೆ. ಇವರು ಅಂಥ ಸಹಾಯದಿಂದಲೇ ಮೇಲೆ ಬಂದರು. ಇದೊಂದು ನನಗೆ ಹೆಮ್ಮೆ ವಿಷಯ ಆಗಿದೆ ಸರ್. ಎಲ್ಲರೂ ನಾವು ಎಲ್ಲ ಪ್ರತಿಯೊಂದು ಫಂಕ್ಷನ್ನಲ್ಲೂ ಎಲ್ಲದರಲ್ಲೂ ಒಟ್ಟಿಗೆ ಇದ್ದೇ ಇರ್ತೀವಿ ಸರ್.
ಏನಾದರೂ ಸಲಹೆ ಸೂಚನೆಗಳೆಲ್ಲ ತಗೊಳ್ತಾ ಇರ್ತಾರ ನೀವು?
ಖಂಡಿತ ಸರ್. ನಮ್ಮ ಕುಟುಂಬದಲ್ಲಿ ಒಬ್ರಿಗೊಬ್ಬರು ಇವತ್ತು ನಮ್ಮ ತಾಯಿ ಹೊಟ್ಟೆಯಲ್ಲಿ ಹುಟ್ಟಿದಾಗ ನಾವು ಯಾವ ರೀತಿ ಇದ್ವೋ ಅದೇ ಭಾವನೆಯಿಂದ ಇದೀ ಈಗ ನನಗೆ ಎಪ್ಪತ್ತೆಂಟು ವರ್ಷ ವಯಸ್ಸು. ಈ ವಯಸ್ಸಿನವರೆಗೂ ಹಾಗೇ ನಾವು ಬೆಳೆಸ್ಕೊಂಡು ಬಂದಿದ್ದೀವಿ ಆತ್ಮೀಯತೆಯನ್ನು
ಎಲ್ಲ ಕೂಡು ಕುಟುಂಬ ಥರನೇ ಇದ್ದೀರಾ?
ಇದ್ದೀವಿ ಸರ್.
ನನ್ನಣ್ಣ ಹೇಳಿದರು, ನೀನು ಇಂಗ್ಲೀಷ್ ಮೀಡಿಯಮ್ ಸೇರ್ಕೋ, ಅವಾಗ ಇಂಜಿನಿಯರೋ ಡಾಕ್ಟ್ರ್ ಆಗ್ಬೋದು ಅಂತ. ನನ್ನ ಕನ್ನಡ ಮೀಡಿಯಮ್ನಾಗ ಕುಂಡ್ರಿಸ್ಬಿಟ್ರು. ನಾನು ಎದ್ದು ನಿಂತ್ಕೊಂಡು, ಸರ್ ನಾನು ಆ ಕಡೆ ಕೂತ್ಕೊಳ್ಳೆ, ಏಯ್ ಎಷ್ಟೋ ಮಾರ್ಕ್ಸು ಅಂದರು. ಸರ್ ಅರವತ್ತ್ಮೂರು ಸರ್. ಒಂದು ಕೆಲಸ ಮಾಡು, ನಿನ್ಗೊಂದು ಕ್ವಶನ್ ಕೇಳ್ತೀನಿ, ನೀನು ಅದು ಕರೆಕ್ಟಾಗಿ ಉತ್ತರ ಹೇಳಿದ್ರೆ ನೀನು ಆ ಕಡೆ ಕೇಳಲಿ ಅಂತ ಹಿಂಗೆ ನನಗೂ ಎ ಬಿ ಸಿ ಡಿ ಎಲ್ಲ ಕಲ್ತ್ಕೊಂಡಿದ್ದೆ. ಕ್ಯೂಗೆ ಸ್ಪೆಲ್ಲಿಂಗ್ ಏನೋ ಅಂದರು. ನನಗೆ ಭಾರಿ ಖುಷಿ ಆಗ್ಬಿಡ್ತು. ಬಸ್ ಮೇಲೆಲ್ಲ ನೋಡಿದೆ, ದೊಡ್ಡ ಕ್ಯೂ ಬರ್ದಿದ್ರಲ್ಲ, ಕ್ಯೂ ಸರ್, ದೊಡ್ಡ ಕ್ಯೂ ಸರ್ ಅಂದೆ. ನಕ್ಕರು. ನನಗೆ ಗೊತ್ತಿರಲಿಲ್ಲ ಕ್ಯೂಗೆ spelling Q U E U E Q ಕ್ಯೂಗೆ spelling ಇಂಗ್ಲೀಷ್ನಲ್ಲಿ Q U E U E.
E Q Q
ನನಗೇನು ಗೊತ್ತು ಸರ್, ಹಳ್ಳಿ ಹುಡುಗ. ಅವರೇ ಅವರು ಆ ಕಡೆ ಕುಂಡ್ರಿಸ್ಲಿಲ್ಲ, ಅಳ ಅಳು ಬಂದ್ಬಿಡ್ತು ಸರ್. ಆ ಒಬ್ಬ ಅಟೆಂಡ್ರಿದ್ದ ಹನುಮಂತರಾಯಪ್ಪ ಅಂತ, ಇವತ್ತು ನೆನ್ಸ್ಕೊತೀನಿ ಅವನ್ನ. ಯಾಕೋ ಮರಿ ಅಳ್ತಿದ್ಯಾ? ಅಣ್ಣಯ್ಯ ನಾನು ಆ ಕಡೆ ಕೂತ್ಕೋಬೇಕು, ಒಂದು ಕೆಲಸ ಮಾಡು, ಅಲ್ಲಿ ಹೋಗ್ಬಿಡು ಹೊರಗಡೆ, ಹುಚ್ಚೊಯ್ದ್ಬಿಟ್ಟು ಬಂದು ಈ ಕಡೆ ಕೂತ್ಕೊಂಡ್ಬಿಡು. ಆ ಪುಣ್ಯಾತ್ಮ ಹೇಳಿದಕ್ಕೆ ನಾನು ಹೋಗಿ ಹುಚ್ಚೊಯ್ದು ಬಂದು ಆ ಕಡೆ ಕೂತ್ಕೊಂಡ್ಬಿಟ್ಟು ಯಾರಿಗೂ ಗೊತ್ತಾಗಲಿಲ್ಲ. ನನ್ನನ್ನು ಇಂಗ್ಲೀಷ್ ಮೀಡಿಯಮ್ ಬರ್ಕೊಂಬಿಟ್ರು.
ನಮಸ್ಕಾರ.
ನಾನು ಡಾಕ್ಟರ್ ದೀಪಿಕಾ ಎಮ್ ಜಿ. ನಾನು ಕನ್ಸಲ್ಟೆಂಟ್ ಕಾಸ್ಮೆಟಾಲಜಿಸ್ಟ್ ಆ್ಯಂಡ್ ಡರ್ಮಟಾಲಜಿಸ್ಟು. ನಾನು ಡಾಕ್ಟರ್ ಟಿ ಎಚ್ ಆಂಜನಪ್ಪರವರ ಸೊಸೆ. ನನ್ನ ತಂದೆಗಿಂತನೂ ಹೆಚ್ಚಾಗಿ ಅವರು ಡಾಕ್ಟರ್ ಟಿ ಎಚ್ ಆಂಜನಪ್ಪನವರು ನನಗೆ ತಂದೆಗಿಂತ ಜಾಸ್ತಿನೇ ತುಂಬ ಪ್ರೀತಿಯಿಂದ ನೋಡ್ಕೊತಾ ಇದ್ದಾರೆ. ಸೊ ಡಾಕ್ಟರ್ ಟಿ ಎಚ್ ಆಂಜನಪ್ಪನವರು ತುಂಬ ಸರಳವಾದ, ತುಂಬ ಸಿಂಪಲ್ ಆಗಿರುವಂಥ ವ್ಯಕ್ತಿ. ಸೊ ಅವರು ಬಡ ರೋಗಿಗಳ ವೈದ್ಯರಂತಲೇ ಫೇಮಸ್ ಆಗಿದ್ದಾರೆ. ಸೊ ಮತ್ತು ಯೂಟ್ಯೂಬ್ ಡಾಕ್ಟರ್ ಅಂತಲೇ ಫೇಮಸ್ ಆಗಿದ್ದಾರೆ. ಸೊ ಅವರು ಅವರು ತುಂಬ ವರ್ಷಗಳಿಂದ ಬ ಬಡ ರೋಗಿಗಳಿಗಿರ್ಬೋದು, ಲೈಕ್ ಹಳ್ಳಿ ಕಡೆಯಿಂದ ಬಂದವ್ರಿಗೆ ಅವ್ರಿಗೆ ಉಚಿತವಾದ ಟ್ರೀಟ್ಮೆಂಟ್ ಇರ್ಬೋದು ಅಥವಾ ಕಡಿಮೆ ಬೆಲೆಯಲ್ಲಿ ಆಪ್ರೇಷನ್ ಆಗಿರ್ಬೋದು, ಎಷ್ಟೊಂದು ಫ್ರೀ ಆಪ್ರೇಷನ್ಸ್ ಕೂಡ ಮಾಡಿಕೊಟ್ಟಿದ್ದಾರೆ. ಸೊ ಅವರು ನಮಗೆ ತುಂಬಾ ಮಾರಲ್ ಸಪೋರ್ಟ್ ಆಗಿದ್ದಾರೆ. ಅವ್ರನ್ನ ನೋಡು ನೋಡಿ ನಾವು ತುಂಬಾ ಲೈಕ್ ಕ ಜೀವನದಲ್ಲಿ ತುಂಬಾ ನಾವು ಇನ್ಸ್ಪಿರೇಷನ್ ಆಗಿರ್ಬೋದು ಅಥವಾ ನಾವು ಅವರಿಂದ ತುಂಬಾ ಪಾಸಿಟಿವಿಟಿ ಹೆಂಗಿರಬೇಕು, ಹೇಗೆ ನಾವು ಪೇಷಂಟ್ನ ನಾವು ನೋ ಯಾವ ಥರ ನಾವು ನೋಡಬೇಕು. ಸೊ ಅವ್ರು ಇವಾಗಲೂ ಕೂಡ ಎಷ್ಟು ಡೆಡಿಕೇಟೆಡ್ ಆಗಿ, ಎಷ್ಟು ಹಾರ್ಡ್ ವರ್ಕ್ ಇರ್ಬೋದು, ಅವ್ರ ಡಿಸಿಪ್ಲಿನ್ ಇರ್ಬೋದು. ಸೊ ಅವರಿಂದ ನಾವು ತುಂಬಾ ಕಲ್ಕೊತಾ ಇದ್ದೀವಿ. ಇವಾಗಲೂ ಕೂಡ ಪೇಷಂಟ್ಸು ಯಾವ ಟೈಮಲ್ಲಿ ಲೈಕ್ ಮಿಡ್ ನೈಟ್ ಕೂಡ ಕಾಲ್ ಮಾಡಿದ್ರು ಪೇಷಂಟ್ ಅವ್ರದ್ದು ಫೋನ್ ರಿಸೀವ್ ಮಾಡಿ ಅವ್ರದ್ದು ಅವ್ರದ್ದು ಪ್ರಾಬ್ಲಮ್ಸ್ನ ತಿಳ್ಕೊಂಡು ಸೊ ಅದಕ್ಕೆ ಅದಕ್ಕೆ ತಕ್ಕಂತೆ ಸೊಲ್ಯೂಷನ್ಸ್ ಕೊಟ್ಟು, ಸೊ ಅದು ಡೆಡಿಕೇಶನ್ ಇದೆಯಲ್ಲ, ಅದು ತುಂಬಾ ಇಂಪಾರ್ಟೆಂಟು ಡಾಕ್ಟರ್ಸ್ಗೆ. ಸೊ ಯಾವ ಟೈಮಲ್ಲಿ ಪೇಷಂಟ್ಸ್ ಫೋನ್ ಮಾಡಿದ್ರು ರಿಸೀವ್ ಮಾಡೋವಂಥ ಏನು ಡೆಡಿಕೇಟೆಡ್ ಅಂತ ಏನು ಹೇಳ್ತೀವಿ, ಸೊ ಅದು ಅವರಿಂದ ನಾವು ಕಲ್ತ್ಕೊಂಡಿದ್ದೀವಿ. ಸೊ ಇವಾಗಲೂ ಕೂಡ ಮುಂಚೆ ಅವರು ಬೆಂಗಳೂರು ಗ್ರಾಮಾಂತರಕ್ಕಷ್ಟೇ ಫೇಮಸ್ ಆಗಿದ್ದರು. ಇವಾಗ ಇಡೀ ಲೈಕ್ ಕರ್ನಾಟಕ ಲೈಕ್ ರಾಜ್ಯದಿಂದ ಬೇರೆ ಬೇರೆ ಮೂಲೆಗಳಿಂದ ಕೂಡ ಹುಡ್ಕೊಂಡು ಬರ್ತಾ ಇದ್ದಾರೆ. ಲೈಕ್ ನಾರ್ತ್ ಕರ್ನಾಟಕ ಆಗಿರ್ಬೋದು, ಲೈಕ್ ಗುಲ್ಬರ್ಗ, ರಾಯಚೂರು, ಆ ಥರ ತುಂಬ ದೂರ ಇರೋವಂಥ ರಾಜ್ಯಗಳಿಂದ ಫೋನ್ ಮಾಡಿಕೊಂಡು ನಮಗೆ ಡಾಕ್ಟರ್ ಆಂಜನಪ್ಪನವರೇ ಬೇಕು ಅಂತ ಫೋನ್ ಮಾಡಿಕೊಂಡು ಅವ್ರು ಕೊಡೋವಂಥ ಮಾಹಿತಿ ಇದೆಯಲ್ಲ, ಸೊ ಎಲ್ಲರೂ ಡಾಕ್ಟರ್ಸ್ ಆಗ್ತಾರೆ, ಎಷ್ಟೊಂದು ಜನ ಡಾಕ್ಟರ್ಸ್ ಇದ್ದಾರೆ. ಸೊ ಪೇಷಂಟ್ಸ್ಗೆ ನಾವು ಯಾವ ಥರ ಎಕ್ಸ್ಪ್ಲೈನ್ ಮಾಡ್ತೀವಿ ಮತ್ತು ಪ್ರತಿಯೊಂದು ಮಾಹಿತಿ ಇರುತ್ತಲ್ಲ, ಅದನ್ನು ಪೇಷಂಟ್ಸ್ ಮೈಂಡಿಗೆ ತಲುಪುವಂಥ ರೀತಿಯಲ್ಲಿ ಅವ್ರು ಎಕ್ಸ್ಪ್ಲೈನ್ ಮಾಡ್ತಾರೆ. ಸೊ ಅದು ದೇವ್ರು ಕೊಟ್ಟ ಕೊಟ್ಟಿರೋವಂಥ ಒಂದು ಕಲೆ ಅಂತಲೇ ಹೇಳ್ಬೋದು, ಅದು ಅವರಲ್ಲಿದೆ. ಸೊ ಪೇಷಂಟ್ಸ್ನ ಕಷ್ಟಗಳನ್ನು ಅರ್ಥಕೊಂಡು ಸೊ ಅವ್ರಿಗೆ ಯಾವ ಥರ ಹೇಳಿದರೆ ಯಾವ ಥರ ಅರ್ಥ ಆಗುತ್ತೆ. ಸೊ ಎಷ್ಟೊಂದು ಜನ ಪೇಷಂಟ್ಸ್ ಕೂಡ ಇವಾಗಲೂ ಫ ಅವರು ಮೆಂಟಲಿ ಸಪೋರ್ಟ್ ಕೊಟ್ಟಿದ್ದಾರೆ ಎಷ್ಟೊಂದು ಜನ ಪೇಷಂಟ್ಸ್ಗೆ. ಕೋವಿಡ್ ಟೈಮಲ್ಲಿ ಆಗಿರ್ಬೋದು, ಕೋವಿಡ್ ಡಾಕ್ಟ್ರ್ ಅಂತ ಕೂಡ ಫೇಮಸ್ ಆಗಿದ್ದಾರೆ. ಸೊ ಕೋವಿಡ್ ಟೈಮಲ್ಲಿ ಅವ್ರು ಕೊಟ್ಟಿರೋ ಮೆಂಟಲ್ ಸಪೋರ್ಟ್, ಲೈಕ್ ಎಷ್ಟೊಂದು ಜನ ನಾವು ಸತ್ತೋಗ್ತೀವಿ ಅಂತ ಭಯದಲ್ಲಿರ್ತಾರೆ. ಸೊ ಅದಕ್ಕೆ ಏನಾಗಲ್ಲ, ನೀವು ನೀವು ಮೈಂಡಲ್ಲಿ ಪಾಸಿಟಿವಿಟಿ ಇಟ್ಕೊಬೇಕು, ಸೊ ಅದನ್ನು ಫೇಸ್ ಮಾಡಬೇಕು ಅಂತರ ಮೆಂಟಲಿ ಸಪೋರ್ಟ್ ಕೊಟ್ಟು ಎಷ್ಟೊಂದು ಜನ ಜೀವ ಜೀವನಗಳ ಜೀವಗಳನ್ನು ಉಳಿಸಿದ್ದಾರೆ. ಸೊ ಅದನ್ನು ನಾವು ಡಾಕ್ಟರಾಗಿ ಫಸ್ಟು ಪೇಷಂಟ್ ಪಾಸಿಟಿವಿಟಿ ಹೇಗೆ ಕೊಡಬೇಕು ಅನ್ನೋದು ನಾವು ಅವರಿಂದ ಕಲ್ತ್ಕೊಂಡಿದ್ದೀವಿ. ಮತ್ತು ಲೈಫಲ್ಲಿ ಯಾವ ಥರ ನಾವೆಲ್ಲನೂ ಪಾಸಿಟಿವ್ ಆಗಿ ತೊಗೋಬೇಕು. ಸೊ ಯಾವುದೇ ಒಂದು ಮ್ಯಾಟ್ರ್ ಇರ್ಬೋದು ಅಥವಾ ಏನೇ ಒಂದು ಇರ್ಬೋದು, ಲೈಫಲ್ಲಿ ಪಾಸಿಟಿವ್ ಆಗಿ ತೊಗೊಂಡ್ರೆ ಮುಂದೆ ಹೇಗೆ ಹೋಗ್ಬೋದು, ಅದನ್ನು ಫೇಸ್ ಮಾಡಿಕೊಂಡು ನಾವು ಅದನ್ನು ಮುಂದೆ ಹೋಗೋದನ್ನ ಕಲ್ತ್ಕೊಂಡು ಕಲ್ತ್ಕೊಟ್ಟಿದ್ದಾರೆ. ಈಗಲೂ ಕೂಡ ಅವರು ಕೂಡ ತುಂಬ ಲೈಕ್ ಅಷ್ಟು ಬಡತನದಿಂದ ಬಂದು ಕಷ್ಟಪಟ್ಟು ಡಾಕ್ಟ್ರಾಗಿ ಓದಿ ಇವಾಗೂ ಕೂಡ ನಾವು ಎಷ್ಟೊಂದು ಜನ ಹಳ್ಳಿ ಹಳ್ಳಿ ಕಡೆಯಿಂದ ಬರುವಂಥ ಮಕ್ಕಳಿರ್ಬೋದು, ಇವ್ರು ಹೋಗಿ ತುಂಬ ಪಬ್ಲಿಕ್ ಟಾಕ್ ಕೊಟ್ಟಾಗ ಅವ್ರು ಇನ್ಸ್ಪಿರೇಷನ್ ಆಗ್ತಾರೆ. ಸೊ ನಾವು ಯಾಕೆ ಆಗ್ಬೋದು ಡಾಕ್ಟರ್ಸು, ನಾವು ಅವ್ರ ಥರನೇ ಓದಬೇಕು. ಸೊ ನಾನು ಕೂಡ ಹಾಗೆ ಓದಿ ಅವ್ರದ್ದು ಮೆಂಟಲಿ ಸಪೋರ್ಟ್ ಇರ್ಬೋದು ಅಥವಾ ಅವ್ರನ್ನ ಇನ್ಸ್ಪಿರೇಷನ್ ಆಗಿ ನಾನು ಡಾಕ್ಟ್ರಾಗಿ ನಾನು ಹಳ್ಳಿ ಕಡೆಯಿಂದನೇ ಬಂದಿರೋದು. ಸೊ ನಾನು ಡಾಕ್ಟ್ರ್ ಅವ್ರು ನೋಡಿನೇ ನಾನು ಇನ್ಸ್ಪಿರೇಷನ್ ಆಗಿ ಡಾಕ್ಟ್ರ್ ಆಗಿದ್ದೀನಿ. ಇವಾಗ ಅವ್ರ ಸೊಸೆ ಆಗಿದ್ದೀನಿ. ಹೇಳ್ಕೊಳಕ್ಕೆ ತುಂಬಾ ಹೆಮ್ಮೆ ಆಗುತ್ತೆ. ಅವ್ರು ಕೊಡೋ ಸಪೋರ್ಟಿಂದ ಇರ್ಬೋದು ಅಥವಾ ಅವರು ಹೇಳ್ ಈ ಥರ ಮಾಡಿ, ನೀವು ಈ ಥರ ಪೇಷಂಟ್ಸ್ಗೆ ಟ್ರೀಟ್ ಮಾಡಿ, ಇದು ಪೇಷಂಟ್ಸ್ನ ನೀವು ಈ ಥರ ನೋಡಬೇಕು, ಅದು ಅದನ್ನೆಲ್ಲ ಅವ್ರಿಂದ ತುಂಬಾ ಕಲ್ತ್ಕೊಂಡಿದ್ದೀವಿ. ಸೊ ಅವರು ಇವಾಗ ವೈದ್ಯಕೀಯ ಸೇವೆಯಲ್ಲಿ ತುಂಬಾ ಹೆಸರು ಮಾಡಿದ್ದಾರೆ. ಸೊ ಲೈಕ್ ಎಲ್ಲರಿಗೂ ಪೇಷಂಟ್ಸ್ಗೆಲ್ಲ ಟ್ರೀಟಿಂಗಿಂದ ಇರ್ಬೋದು, ಆಪ್ರೇಷನ್ಸಿಂದ ಇರ್ಬೋದು, ಅವರಿಗೆ ಇವಾಗ ರಾಜಕೀಯ ವ್ಯಕ್ತಿ ಅವರು ರಾಜಕೀಯ ಕಡೆ ಹೋಗ್ಬೇಕಂತ ಸ್ವಲ್ಪ ಅಂದರೆ ಇದಾಗ್ತಾ ಇದೆ. ಯಾಕೆ ಅಂತಂದರೆ ಸೊ ವೈದ್ಯಕೀಯ ಸೌಲಭ್ಯಗಳನ್ನ ಬಡವರಿಗೆ ಸೊ ತಲುಪುವ ಮಟ್ಟಿಗೆ ಹೆಲ್ಪ್ ಮಾಡೋಣ. ಸೊ ಒಬ್ಬರು ಡಾಕ್ಟ್ರು ಪೇಷಂಟ್ಸ್ನ ಕಷ್ಟನ ಅರ್ಥ ಅರ್ಥ ಮಾಡ್ಕೋಬೋದು. ಸೊ ಅವ್ರಿಗೆ ಏನೇನು ಥರ ಫೆಸಿಲಿಟೀಸ್ ಕೊಟ್ಟರೆ ಅವ್ರಿಗೆ ಹೆಲ್ಪ್ ಆಗುತ್ತೆ. ಸೊ ಆ ಥರ ಫೆಸಿಲಿಟೀಸ್ನ ಡಾಕ್ಟ್ರಾಗಿ ನಾನು ಹೋಗಿ ಹೆಲ್ಪ್ ಮಾಡಿ ಮಾಡಬೇಕು ಅಂತ ಒಂದು ಆಸಕ್ತಿಯಿಂದ ಅವರು ರಾಜಕೀಯ ಕಡೆಗೆ ಹೋಗೋಕ್ಕೆ ಇಷ್ಟಪಡ್ತಾ ಇದ್ದಾರೆ. ಸೊ ನಾವು ಎಲ್ಲ ಫ್ಯಾಮಿಲಿ ಕಡೆಯಿಂದ ಅವ್ರಿಗೆ ಸಪೋರ್ಟ್ ಮಾಡ್ತಾ ಇದ್ದೀವಿ. ಸೊ ಎಲ್ಲರೂ ನೀವು ಕೂಡ ಡಾಕ್ಟರ್ಸ್ನ ನೋಡ್ತಾ ಇರ್ತೀರ, ಯೂಟ್ಯೂಬಲ್ಲಿ ನೋಡ್ತಾ ಇರ್ತೀರ. ಸೊ ಅವ್ರು ಯಾವ ಥರ ಇದು ನಿಮಗೆಲ್ಲ ಇದು ಮಾಡ್ತಾರೆ ಅಂತ ನೀವು ಕೂಡ ಪ್ರೋತ್ಸಾಹಿಸಿ ಬೆಂಬಲಿಸಿ ಅಂತ ನಾನು ಕೇಳ್ಕೊತೀನಿ. ಸೊ ನನಗೆ ಅಂಥ ಸೊ ಮನೆಗೆ ಸ ಸೊಸೆಯಾಗಿ ಹೋಗಿರೋದು ಮತ್ತು ಅಂಥ ತಂದೆ ಅಂತ ಸಿಕ್ಕ ಮಾವ ಸಿಕ್ಕಿರೋದು ನನಗೆ ತುಂಬಾ ಹೆಮ್ಮೆ ಇದೆ.
ಏ what is on your head man ಅಂದರು. ಸರ್ ಕ್ಯಾಪ್ ಸರ್ ಅಂದೆ. ಟೇಕ್ it out ಅಂದರು. ತೆಗೆದೆ. What is that ಅಂದರು. Sir that is head sir ಅಂದೆ. Useless fellow, what has happen to your head ಅಂದರು. ಸರ್ ಏನು ಹೇಳಬೇಕು ಗೊತ್ತಾಗ್ತಿಲ್ಲ ಇಂಗ್ಲೀಷ್ನಲ್ಲಿ. ನನಗೆ ಆಮೇಲೆ ಗೊತ್ತಾಯಿತು, ಭಾಳ ವರ್ಷದ ನಂತರ ತಿರುಪತಿಗೆ ಹೋದಾಗ ಬೋರ್ಡ್ ನೋಡಿದ್ದೆ ನಾನು, ಟಾನ್ಶ್ಯೂರಿಂಗ್ ಅಂತ ಇದೆ, ತಲೆ ಮೂಡ್ಲಿ ಕೊಡೋದಕ್ಕೆ correct word tonsuring the head ಅಂತ. ನನಗೇನು ಗೊತ್ತು ಸರ್, ಬಿಡಲಿಲ್ಲ ಅವರು. ಕಮಾನ್ ಮ್ಯಾನ್ ಅಂದರು. ನಾನು ಅದನ್ನು ಕನ್ನಡನ ಇಂಗ್ಲೀಷ್ ಟ್ರಾನ್ಸ್ಲೇಟ್ ಮಾಡಿದೆ. Sir head sir, home guard sir, ಮನೆ ಮನೆ ದೇವರು, ಗುಂಡೊಡಿಸಿದ್ರೆ ರೌಂಡ್ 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 ಅಂದೆ. ಸರ್ ಒಂದು ನಕ್ಕರು ನಕ್ಕರು ನನಗೆ ಅಳು ಬಂದ್ಬಿಡ್ತು ಸರ್ ಇಂಗ್ಲೀಷ್ನಾಗ ಹೇಳಕ್ಕೆ ಬರ. ಅಷ್ಟೊತ್ತಿಗೆ ನನ್ನ ಬ್ಯಾಚ್ಮೇಟು, ನನಗೆ ಯಾವತ್ತೂ ನೆನ್ಸ್ಕೊತೀನಿ, ಡಾಕ್ಟರ್ ನಾಗರತ್ನ ಜೋಶಿ ಅಂತ. She was a daughter of a bank manager local ಅಲ್ಲವರು. ಆಕೆ ನನ್ನ batchmate, Anjanappa don't cry, I will teach you English ಅಂತ ಅಂದ್ಲು. ನನಗೆ ಇವತ್ತು ಯಾಕೆ ಹೆಮ್ಮೆ ಅಂದರೆ, ಇಡೀ ಬಳ್ಳಾರಿ ಮೆಡಿಕಲ್ ಕಾಲೇಜಿನಲ್ಲಿ ಇದುವರೆಗೂ ಇಬ್ಬರಿಗೆ ರಾಜ್ಯೋತ್ಸವ ಅವಾರ್ಡ್ ಬಂದಿದೆ. ಒಂದು ನಾನು two thousand nineteen, two thousand ಟ್ವೆಂಟಿಗೆ doctor ನಾಗರತ್ನಾಗ ಬರುತ್ತೆ Rajyotsava award.
Very good, very good, very good.
ಆಕೆ ನನಗೆ ಮಧ್ಯಾಹ್ನ ಇಂಗ್ಲೀಷ್ ಹೇಳ್ಕೊಡೋಳು.
ಸರ್, ನನ್ನ ಹೆಸರು ಬೈಲಪ್ಪ ಎ ಅಂಥೇಳಿ. ನಮ್ಮ ತಂದೆ ಅಶ್ವತ್ಥಯ್ಯ ಅಂಥೇಳಿ, ನಮ್ಮ ತಾಯಿ ಚೆನ್ನಮ್ಮ ಅಂಥೇಳಿ. ನಾನು ಸರ್ಕಾರಿ ಹುದ್ದೆಯಲ್ಲಿದ್ದು ನಿವೃತ್ತನಾಗಿದ್ದೆ ನಾನು ಕೂಡ. ಇವಾಗ ನಾವು ಡಾಕ್ಟರ್ ಆಂಜನಪ್ಪನವ್ರ ಬಗ್ಗೆ ಸುಮಾರು ನಾವು ಪ್ರೈಮರಿ ಸ್ಕೂಲಿಂದ ಸರ್ಕಾರಿ ಪ್ರಾಥಮಿಕ ಪಾಠಶಾಲೆ ದೊಡ್ಡ ತುಮಕೂರಿನಲ್ಲೇ ಇವರು ವಿದ್ಯಾಭ್ಯಾಸ ಪ್ರಾರಂಭ ಮಾಡಿ, ನಾವು ಕೂಡ ಅದೇ ಸ್ಕೂಲ್ನಲ್ಲೇ ವಿದ್ಯಾಭ್ಯಾಸ ಮಾಡಿ, ಮಿಡ್ಲ್ ಸ್ಕೂಲು ಕೂಡ ಅಲ್ಲೇ ವಿದ್ಯಾಭ್ಯಾಸ ಮಾಡಿ ಇವರು. ಆನಂತರ ಹೈಸ್ಕೂಲಿಗೆ ದೊಡ್ಡಬಳ್ಳಾಪುರದಲ್ಲಿ ಇವರ ಅಣ್ಣ ಬೈಲಪ್ಪ ಅಂತ ಒಬ್ಬರಿದ್ದರು, ಅವರ ಅಂಗಡಿಯನ್ನು ಇಟ್ಕೊಂಡಿದ್ರು. ಇವರು ಪಾಪ ಭಾರಿ ಶ್ರಮಜೀವಿಗಳು ಮೊದಲಿಂದನೂ. ಡಾಕ್ಟರ್ ಆಂಜನಪ್ಪನವರು ಅಂತ ಹೇಳಿದರೆ ಅವರು ಸಾಯಂಕಾಲ ಸ್ಕೂಲಿಂದ ಬಂದು ಅಂಗಡಿ ನೋಡಿಕೊಂಡು, ಬೆಳಿಗ್ಗೆ ಅಂಗಡಿ ನೋಡ್ಕೊಂಡು ಸ್ಕೂಲ್ಗೆ ಹೋಗ್ಕೊಂಡು, ವಿತೌಟ್ ಟ್ಯೂಷನ್ ಟ್ಯೂಷನ್ ಹೋಗ್ದಲ್ಲೇ ತಮ್ಮ ಸ್ವಂತ ಓದ್ಕೊಂಡು ಉನ್ನತ ಮಟ್ಟದಲ್ಲಿ ಎಸ್ ಎಸ್ ಎಲ್ ಸಿನಲ್ಲಿ ಪಾಸಾಗಿ ಬಂದಂಥವ್ರು ಇಲ್ಲಿ ಇವರು. ನಮ್ಮೂರಿಗೆ ವಾ ಮೊದಲು ಹಿಂದಿನ ಕಾಲದಲ್ಲಿ ಎಸ್ ಎಲ್ ಸಿ ಪಾಸಾಯಿತು ಅಂದರೆ ಒಂದು ದೊಡ್ಡ ಹೆಮ್ಮೆ ಅಲ್ಲ ಅವಾಗ. ಅಂಥದ್ರಲ್ಲಿ ಉನ್ನತ ಮಟ್ಟದಲ್ಲಿ ಅವರು ವಿದ್ಯಾಭ್ಯಾಸ ಮುಂದುವರಿಸ್ಕೊಂಡು ಇಲ್ಲೇ ಅಣ್ಣ ಹೇಳಿದಾಗೆ ನ್ಯಾಷನಲ್ ಹೈಸ್ಕೂಲ್ನಲ್ಲೂ ಕೂಡ ಉನ್ನತ ಸ್ಥಾನದಲ್ಲಿ ಹಾಕ್ಕೊಂಡು ಸರ್ಕಾರಿ ಕೋಟಾದಲ್ಲಿ ಅವರು ಎಮ್ ಬಿ ಬಿ ಎಸ್ ಸೀಟನ್ನು ಪಡ್ಕೊಂಡು ಅಲ್ಲೂ ಉನ್ನತ ಮಟ್ಟದಲ್ಲಿ ಎಮ್ ಬಿ ಬಿ ಎಸ್ ಶಿಕ್ಷಣವನ್ನು ಕೂಡ ಮುಗಿಸ್ಕೊಂಡು ಅನಂತರ ಎಮ್ ಎಸ್ ಕೂಡ ಮಾಡಿಕೊಂಡು ಅಲ್ಲಿ ಇವರು ಸರ್ಜನ್ ಆಗಿ ಹೆಸರಾಂತ ಹೆಸರು ಎಲ್ಲ ಕನ್ನಡ ರಾಜ್ಯದಂಥ ಒಳ್ಳೆಯ ಹೆಸರುವಾಸಿಯಾಗಿರ್ತಕ್ಕಂಥ ನಮ್ಮ ಡಾಕ್ಟ್ರ್ ಆಂಜನಪ್ಪನವರು. ಅವ್ರದ್ದು ಇನ್ನೊಂದು ಒಳ್ಳೆಯ ಗುಣ ಅಂತಂದು ಹೇಳಿದರೆ ನಮ್ಮ ಊರಿನ ಬಗ್ಗೆ ಭಾರಿ ಅಭಿಮಾನ ಇದೆ. ಭಾರಿ ಅಭಿಮಾನ ನಮ್ಮೂರವ್ರು ಓಪನಾಗಿ ಹೇಳ್ತಾರೆ, ಎಲ್ಲ ಸ್ಪೀಚ್ ಆಗಲಿ ಮತ್ತೊಂದು ಕಡೆ ಆಗಲಿ, ನೀವು ಯಾರೇ ಬನ್ನಿ, ನಾನು ಉಚಿತವಾಗಿ ನನ್ನ ಸೇವೆ ಒದಗಿಸ್ಕೊಡ್ತೀನಿ, ನಾನು ಉಚಿತವಾಗಿ ನಾನು ವಿತೌಟ್ ಕನ್ಸಲ್ಟೇಷನ್ ಮಾಡಿ ನಾನು ನೋಡ್ತೀನಿ, ಯಾರಾದರೂ ಬನ್ನಿ, ಯಾವಾಗಲಾದರೂ ಬನ್ನಿ, ಎಲ್ಲರಿಗೂ ಇದೇ ಹೇಳ್ತಾ ಇದ್ದಾರೆ. ಅದೇ ಗುರಿನ ಇಟ್ಕೊಂಡು ಇವಾಗ ಊರಿನಲ್ಲೂ ಕೂಡ ಸ್ವಲ್ಪ ದಿವಸದಲ್ಲೇ ಅಲ್ಲಿ ಒಂದು ಇವ್ರದ್ದು ಸ್ವಂತ ಜಮೀನಲ್ಲೇ ಒಂದು ಹಾಸ್ಪಿಟಲ್ ಥರ ಮಾಡಿ ಉಚಿತ ಸೇವೆ ಸಲ್ಲಿಸಬೇಕು ಅಂದ್ಕೊಂಡು ಪ್ರಾರಂಭಿಸಿದ್ದಾರೆ. ಅದು ಅದನ್ನು ಕೂಡ ಕೈಗೂಡಲಿ ಅಂತ ಭಗವನ ಹತ್ರ ಕೇಳ್ಕೊತಾ ಇದ್ದೀವಿ ನಾವು. ಆಮೇಲೆ ಇನ್ನೊಂದು ಇವ್ರದ್ದು ಈ ಡಾಕ್ಟರ್ ಆಂಜನಪ್ಪ ಅಂತಂದು ಹೇಳಿದರೆ ಈ ಒಂದು ದೊಡ್ಡಬಳ್ಳಾಪುರ ತಾಲೂಕು, ದೇವನಹಳ್ಳಿ, ಚಿಕ್ಕಬಳ್ಳಾಪುರ, ಈವನ್ ಕ ರಾಜ್ಯದ ಸುಮಾರು ಹೆಸರುವಾಸಿ ಮಾಡ್ತಕ್ಕಂಥ ವ್ಯಕ್ತಿತ್ವ ಉಳ್ಳು ಉಳ್ಳವರು. ಇದೇ ಮೊನ್ನೆ ಒಂದು ಒಕ್ಕಲಿಗರ ಸಂಘದಲ್ಲೂ ಕೂಡ ಗುರುತಿಸ್ಕೊಂಡು ಈ ಒಕ್ಕಲಿಗರ ಸಂಘಕ್ಕೆ ಹೆಚ್ಚಿಗೆ ಮತಗಳನ್ನು ಗಳಿಸಿ ಅಲ್ಲಿ ಸ್ಥಾನ ಪಡೆದಂಥವ್ರು ವ್ಯಕ್ತಿ ನಮ್ಮ ಡಾಕ್ಟರ್ ಆಂಜನಪ್ಪನವರು. ಅವರ ನಮ್ಮ ಒಡನಾಟದಲ್ಲಿ ಬಿಡಿ, ನಾವು ನಮ್ಮ ತಂದೆ ಅವ್ರ ತಂದೆಯವರೆಲ್ಲ ದೊಡ್ಡಪ್ಪ ಚಿಕ್ಕಮ್ಮ ಮಕ್ಕಳ ಥರ ಇದ್ದೀವಿ. ಅದೇ ಅಭಿಮಾನ ಅವ್ರಿಗೂ ಇದೆ, ನಮಗೂ ಇದೆ. ಈವನ್ ನಾವು ಎಷ್ಟೊತ್ತಿನಲ್ಲಾದರೂ ಫೋನ್ ಮಾಡಲಿ, ನೈಟಲ್ಲಿ ಹನ್ನೆರಡು ಗಂಟೆಯಲ್ಲಿ ಒಂದು ಗಂಟೆಯಲ್ಲಿ ಯಾವಾಗಲಾಗಲಿ ಫೋನ್ ಮಾಡ್ರಪ್ಪ ನೀವು, ನಾನು ಯಾವತ್ತೂ ಕೂಡ ಮಿಸ್ ಮಾಡಿಲ್ಲ. ಅಂಥ ಸಂದರ್ಭಗಳು ಬಂದು ಇದೆ, ಫೋನ್ ಮಾಡಿದ್ದೀವಿ, ಸ್ಪಂದಿಸಿದ್ದಾರೆ. ಅವ್ರು ಹೇಳ್ತಾರೆ, ಒಂದೇ ನಾನು ನೈಟೆಲ್ಲ ಎದ್ದಿರ್ತೇನೆ, ಒಂದು ಎರಡು ಅವರ್ ನಾನು ನಿದ್ದೆ ಮಾಡಿದರೆ ಸಾಕು, ನಾನು ಪೂರ್ತಿ ನೈಟೆಲ್ಲ ನಾನು ಕೆಲಸ ಮಾಡ್ತೀನಿ. ಆ ಹುಮ್ಮಸ್ಸೊಂದು ಇದೆಯಲ್ಲ ಅವ್ರಿಗೆ, ನಾನು ಎಷ್ಟು ಕೆಲಸ ಮಾಡಬಲ್ಲೆ ನಾನು ಅನ್ನೋ ಒಂದು ಹುಮ್ಮಸ್ಸು ಇವತ್ತೂ ಇದೆ ಅವರಲ್ಲಿ. ಚೈಲ್ಡ್ಹುಡ್ಡಲ್ಲೇ ನಾವು ಒಡೆದಾಡೋ ಸ್ಕೂಲ್ನಲ್ಲೇ ಒಂದು ಓದ್ಕೋರು ಸಾಯಂಕಾಲ ಹಳ್ಳಿ ಜೀವನ ನಮ್ಮದು ಗೊತ್ತೇ ಇದೆಯಲ್ಲ, ಹ್ಞೂ ಹಳ್ಳಿ ಜೀವನದಲ್ಲಿ ಮಾಡಿಕೊಂಡು ಅವರು ನಾವೆಲ್ಲ ಒಟ್ಟಿಗೆನೇ ಬೆಳೆದಿದ್ದೀವಿ ಬಿಡಿ. ನಾವು ದಿನಚರಿ ಹೇಳಿದಲ್ಲ ಸರ್, ಅವಾಗಲೂ ಅವರು ಒಂದು ಗುರಿ ಇಟ್ಕೊಂಡು ಬ್ಯುಸಿ ಬ್ಯುಸಿ ಇವರು ಟೈಮ್ ವೇಸ್ಟೇ ಮಾಡೋಕ್ಕಿಲ್ಲ. ನಮ್ಮ ಪ್ರಕಾರ ಹೇಳೋದಾದರೆ ಇವರು ಟೈಮೇ ವೇಸ್ಟ್ ಮಾಡಿಲ್ಲ. ನಮ್ಮ ಪ್ರಕಾರ ಇರೋ ಟೈಮನ್ನು ಅವರು ಯುಟಿಲೈಸ್ ಮಾಡ್ಕೊಂಡು ಅವರು ಮೇಲೆ ಬಂದಿದ್ದಾರೆ ಎಲ್ಲ ಅವರು. ಸರ್, ನಮ್ಗೆ ಅವ್ರ ಬಗ್ಗೆ ನಮ್ಗೆ ಅಪಾರವಾದ ಗೌರವ ಇದೆ. ಅವ್ರು ನಮಗೇನೆ ಚಿಕ್ಕವರೇ ಆಗಿದ್ದರು ಕೂಡ ಇವು ಬೇರೆ ಇದರಲ್ಲಿ ಉನ್ನತ ಮಟ್ಟದಲ್ಲಿ ಬೆಳೆದಿದ್ದಾರೆ. ನಮಗೇನು ಹಿರಿಯರ ರೀತಿಯಲ್ಲಿ ನಾವು ಕಾಣ್ತಾ ಇದ್ದೀವಿ. ಅವರು ಕೂಡ ಅಷ್ಟೇ ಅಭಿಮಾನ ಇಟ್ಕೊಂಡಿದ್ದಾರೆ. ಭಾರಿ ಖುಷಿ ನಮಗೆ, ಒಂಥರ ಹೆಮ್ಮೆ. ನಮ್ಮ ಇದರಲ್ಲೇನೇ ಉನ್ನತ ಮಟ್ಟದಲ್ಲಿ ಇದಾರೆ ಅನ್ನೋದಕ್ಕೆ ಭಾರಿ ಖುಷಿ ಪಡ್ತಾ ಇದ್ದೀವಿ ನಾವು. ಭಾರಿ ಖುಷಿ ನಮಗೆ ಅದ್ರ ಬಗ್ಗೆ. ಇಲ್ಲ, ಆ ಒಂದು ಹಮ್ಮು ಬಿಮ್ಮು ಪ್ರಶ್ನೆನೇ ಬರೋದಿಲ್ಲ. ಈವನ್ನು ಇವಾಗಲೂ ಕೂಡ ಯಾರೋ ಫೋನ್ ಮಾಡಿದರು ಚಿಕ್ಕಬಳ್ಳಾಪುರದಿಂದ. ಅವ್ರಿಗೆಷ್ಟು ನಯವಾಗಿ, ಅಮ್ಮ ಯಾವುದೋ ಮಗುಗೆ ಹುಷಾರಿಲ್ಲ ಸಾರ್ ಅಂತ ಹೇಳೋ ಯೂಟ್ಯೂಬ್ನಲ್ಲಿ ಏನೋ ನೋಡಿದೆ ಸಾರ್, ಅದಕ್ಕೆ ಫೋನ್ ಮಾಡಿದೆ. ಅಮ್ಮ ನೀವೇನು ಯೋಚನೆ ಮಾಡಿ, ಐವೈದು ವರ್ಷದವರೆಗೂ ಆ ಸಮಸ್ಯೆ ಇದ್ದೇ ಇರ್ತದೆ, ಹಾಗೂ ಏನೋ ಸಮಸ್ಯೆ ಆಯಿತು ಅಂದರೆ ನೀನು ಅಲ್ಲಿಂದ ಬಾರಮ್ಮ, ನಾನು ಉಚಿತವಾಗಿ ನಾನು ನೋಡ್ಕೊಡ್ತೀನಿ, ನಾನು ನಿಮ್ಗೆ ಅಷ್ಟು ಡೌಟ್ ಇದ್ದರೆ ಅಂತ ಅಂದ್ಕೊಂಡು ಇವಾಗಲೂ ಕೂಡ ಸ್ಪಂದಿಸ್ತಿದ್ರು ಅಲ್ಲಿ ಅವ್ರಿಗೆ. ಆ ಥರ ಒಂಥರ ಸ್ವಭಾವದ ಬಗೆಗೆ ಬಿಡಿ, ಅವರು ಡಾಕ್ಟ್ರು ಏನು ಹೇಳೋದಕ್ಕೊಂದು ಸಂಬಂಧದಲ್ಲಿ ಭಾರಿ ಒಂದು ಅಭಿಮಾನ ಇದೆ ಅಲ್ಲಿ ಅವ್ರಿಗೆ. ಆ ಬಗ್ಗೆ ನಮಗೆ ಯಾವತ್ತೂ ಕೂಡ ಅವ್ರ ಬಗ್ಗೆ ಒಂದು ತಪ್ಪು ಅಭಿಪ್ರಾಯ ಆಗಲಿ, ಬ್ಯಾಡ್ ಇಂಪ್ರೆಷನ್ ಆಗಲಿ, ಮತ್ತೊಂದಾಗಲಿ ಮೂಡಿದ್ದೇ ಇಲ್ಲ.
ಅವತ್ತಿಂದ ಇವತ್ತವರೆಗೂ ಒಂದು ಒಂದೇ ಥರ ಇದೆ.
ಹೌದೌದೌದೌದು ಹೌದೌದು. ಅವರು ಎಷ್ಟೇ ಇನ್ನೂ ಹೇಳ್ದವ್ರು ನಾವು ಹೇಳ್ಕೋಬಾರ್ದು, ಉನ್ನತ ಮಟ್ಟ ಬೆಳೆದಿದ್ದಾರೆ ಬೆಳೆದಿದ್ದಾರೆ ಆ ಒಂದು ಅಹಂಕಾರ ಆಗಲಿ ಹಮ್ಮಾಗಲಿ ಇನ್ನು ಖಂಡಿತ ಅವರಲ್ಲಿ ಇಲ್ಲ. ಇಲ್ಲ, ಆ ಥರ ಅವ್ರಿಗೆ ಅಭಿಮಾನ ಭಾರಿ ಇದೆ. ಊರಿನಲ್ಲಿ ಒಳ್ಳೆ ಅಭಿ ಅಭಿಮಾನ ಇದೆ ನಮ್ಮ ಊರು. ಅವರು ಇನ್ನೊಂದು, ನಾನು ಬೆಳೆದಂಥ ರೀತಿ, ಅವರು ಎಂದ ಬೆಳೆದಂಥ ರೀತಿ ಕೆಲವು ಸ್ಪೀಚಿನಲ್ಲಿ ಹೇಳ್ತಾ ಇರ್ತಾರೆ. ನಾನು ಯಾವ ರೀತಿ ಬೆಳೆದೆ, ನಮ್ಮ ತಂದೆ ಯಾವ ರೀತಿ ಇದ್ದರು, ನಾವು ಹುಡುಗರಲ್ಲಿ ಅವರೊಂದು ಎಕ್ಸಾಂಪಲ್ ಹೇಳೋರು. ಹೈಸ್ಕೂಲ್ ಮಿಡ್ಲ್ ಸ್ಕೂಲ್ನಲ್ಲಿದ್ದಾಗ ಆರನೇ ಕ್ಲಾಸ್ನಲ್ಲಿ ಏಳನೇ ಕ್ಲಾಸ್ನಲ್ಲಿ ಒಂದು ಕಾರ್ ಹೋಯ್ತು. ಕಾರಲ್ಲಿ ಒಬ್ಬರು ಶೂಟ್ ಹಾಕ್ಕೊಂಡು ಹೋಗ್ತಾಯಿದ್ರು. ಅದನ್ನು ನಾನು ಕಣ್ಣಾರ ನೋಡಿದೆ. ಅವಾಗ ನಮ್ಗನ್ನಿಸ್ತು, ನಾನು ಯಾವತ್ತೂ ಈ ರೀತಿ ಶೂಟ್ ಹಾಕ್ಕೊಂಡು ಓಡಾಡೋದು ಅಂಥೇಳಿ ನನಗೆ ಅವತ್ತು ಅನ್ನಿಸ್ತು. ಏನೋ ಭಗವಂತನ ಅನುಗ್ರಹ, ನಾನು ಶ್ರಮಪಟ್ಟೆ, ಮೇಲೆ ಬಂದೆ. ನಾನು ಇವಾಗೂ ಅವರ ಅದನ್ನು ಮರೆಯೋಕ್ಕೆ ನಾನು ಆಗ್ತಾಯಿಲ್ಲ. ಡೈಲಿ ನಾನು ಅದು ಹೇಳ್ಕೊಂಡು ಶೂಟ್ ಹಾಕ್ತಾಯಿದ್ದೀನಿ. ಇವಾಗ ನಾನು ಡೈಲಿ ಶೂಟ್ ಹಾಕ್ತಾಯಿದ್ದೀನಿ, ವಿತೌಟ್ ಶೂಟ್ ನಾನು ಓಡಾಡೋದೇ ಇಲ್ಲ, ನನಗೆ ಅಷ್ಟು ಅಭಿಮಾನ ಇದೆ ಅಂತ ಹೇಳ್ತಾರೆ ಅದ್ರ ಬಗ್ಗೆ.
ಹಿಡಿದ ಕೆಲಸ ಸಾಧಿಸುವವರೆಗೂ ಬಿಡಲ್ಲ.
ಹೌದೌದು, ಅದರಂತೂ ಎರಡು ಮಾತಿಲ್ಲ, ಹಂಡ್ ಹಂಡ್ರೆಡ್ ಪರ್ಸೆಂಟ್.
ನಿಮಗೆ ಖುಷಿ ಇದೆ.
ಓ ಧಾರಾಳವಾಗಿ hundred percent hundred out of ಹೋಗ್ಬಿಟ್ಟು ಅವ್ರ ಬಗ್ಗೆ ನಮಗೆ ಇರಬಲ್ಲ. ಆಮೇಲೆ ಅವ್ರ ಮಗನ ಬಗ್ಗೆನೂ ಅಷ್ಟೇ, ಅವ್ರ ಮಗನೂ ಕೂಡ ಡಾಕ್ಟ್ರು ಮಾಡಿದ್ದಾರೆ ಎಲ್ಲವರು.
Thank you.
ಆತನ ಮಗ ನನ್ನ ಮಗ ಇಬ್ಬರೂ ಕ್ಲಾಸ್ಮೇಟ್ಸು ಹೈಸ್ಕೂಲ್ನಲ್ಲಿ, ಇಲ್ಲೇ ಯಾವುದು ಚಿಕ್ಕಬಳ್ಳಾಪುರದ ಇದರಲ್ಲಿ. ಇದು ಅವರು ಕೂಡ ಇವತ್ತೂ ಕೂಡ ನಮ್ಮ ಮಗ ಅವರು ಬಂದರು ಕೂಡ ಮೊನ್ನೆ ಕೂಡ ಗೃಹಪ್ರವೇಶ ಎಲ್ಲ ಮಾಡಿ ಭಾರಿ ಕ್ಲೋಸಾಗಿ ಎಲ್ಲನೂ ಮಾತಾಡ್ಕೊಂಡು ಒಂಥರ ಬನ್ನಿ ಹೋಗಿ. ಇವತ್ತೂ ನಾವೇನೋ ಬಂದರೆ ಬೈಲಪ್ಪ ಅಂತಲೇ ಮಾತಾಡ್ತಾರೆ ಎಲ್ಲ ಅವರು. ನನ್ನ ಮಗ ಬಂದರೆ ಇವರು ಡಾಕ್ಟ್ರು ಮಗನೂ ಕೂಡ ದೀಪಕ್ ಬಾರೋ ಅಂತಾರೆ. ಈ ಥರ ಒಂಥರ ರಿಲೇಷನ್ಸ್.
ತುಂಬ ಹಂಬಲ್ನೆಸ್ ಜಾಸ್ತಿ.
ಹಾಂ, ಹೌದು ಹೌದು.
ಆ್ಯಂಡ್ ನನಗೆ ಇನ್ನೊಂದು ರಾಜ್ಕುಮಾರ್ನ ಯಾಕೆ ನೆನ್ಸ್ಕೊತೀನಿ ಅಂದರೆ, ನಾನು ಡಾಕ್ಟ್ರ್ ಆದಮೇಲೆ ಸರ್ ಜಯನಗರ ಜನರಲ್ ಹಾಸ್ಪಿಟಲಲ್ಲಿ ಸರ್ಜನ್ ಆಗಿದ್ದೆ. ಸಿ ನೈನ್ಟೀನ್ ಏಯ್ಟಿ ಟು ನಾನು ಎಮ್ ಎಸ್ ಅದು ಆ ಸ್ಟೋರಿ ಆಮೇಲೆ ಹೇಳ್ತೀನಿ. ರಾಜ್ಕುಮಾರ್ ಹೆಸರು ಬಂದಿದ್ದಕ್ಕೆ ಅವ್ರನ್ನ ಯಾವತ್ತಾದ್ರು ಒಂದಿನ ಮುಟ್ಟಬೇಕು ಅನ್ನೋ ಒಂದು ಆಸೆ ನನಗೆ, ನನ್ನ ಫೇವ್ರೇಟ್ ಹೀರೋ. ಎರಡು ಇನ್ಸಿಡೆನ್ಸ್ ನನಗೆ ರಾಜ್ಕುಮಾರ್ ಬಗ್ಗೆ ಯಾಕೆ ಅಭಿಮಾನ ಅಂದರೆ, ನಾನು ಡಾಕ್ಟ್ರ್ ಆದಾಗೆ ನಾನು ಸ್ಕೂಲ್ಗೆ ಹೋಗ್ತೀನಿ ದೊಡ್ಡಬಳ್ಳಾಪುರದಲ್ಲಿ, ದೊಡ್ಡಬಳ್ಳಾಪುರಲ್ಲಿ ನಮ್ಮ ಹಳ್ಳಿ ಒಳಗೆ ನಾಲ್ಕನೇ ಕ್ಲಾಸ್ವರೆಗೆ ಓದಿದ್ನಲ್ಲ, ನನಗೆ ಸೂಟ್ ಹಾಕ್ಕೊಂಡು ಹೋಗ್ಬೇಕಂತ ಆಸೆ. ಯಾವುದೋ ಯಾವುದೋ ಒಂದು ಸೂಟ್ ಮಾ ಅಡ್ಜಸ್ಟ್ ಮಾಡ್ಕೊಂಡು ಹೋಗಿದ್ದೆ. ಆ ಮೇಷ್ಟ್ರು ನಾನು ನೋಡಿಬಿಟ್ಟು ಗಾಬರಿ ಆಗ್ಬಿಡ್ತಾರೆ, ಏ ಚಿಕ್ಕ ಹುಡುಗ ಸೂಟ್ ಹಾಕೋ ನೋಡಿ. ಸರ್ ಇಲ್ಲೇ ಓದಿದ್ದೆ ಸರ್, ದನಗಿನ ಮೇಯಿಸ್ಕೊಂಡಿದ್ದೆ, ಚೆನ್ನಾಗಿ ಓದಿದ್ದೀನಿ, ಡಾಕ್ಟ್ರ್ ಆಗಿದ್ದೀನಿ, ಅದಕ್ಕೆ ಸೂಟ್ ಹಾಕೋ. ಅವ್ರಿಗೆ ಭಾರಿ ಆಶ್ಚರ್ಯ, ಹೌದಾ ಇರುಮರಿ ನಿನ್ನ ಮಕ್ಕಳಿಗೆಲ್ಲ ಪರಿಚಯ ಮಾಡಿಕೊಡ್ತೀನಿ ಅಂತ ಮಕ್ಕಳನ್ನೆಲ್ಲ ಸೇರಿಸ್ಬಿಟ್ರು. ಅಲ್ಲಿ ನಮ್ಮ ದೊಡ್ಡ ದೊಡ್ಡ ಮರ ಇತ್ತು, ಆಲ್ಗೀಲಿ ಇರಲಿಲ್ಲ. ನಾನು ಆ ಮಕ್ಕಳು ನೋಡ್ಬಿಟ್ಟು ಇದೇ ಸ್ಕೂಲ್ನ ನಾನು ಓದ್ದನಲ್ಲ, ಏಯ್ ತಮ್ಮ ನಿಂತ್ಕೊಳ್ಳೋ ಅಂದೆ ಒಬ್ಬನ್ನ. ಒಬ್ಬ ಎದ್ದು ನಿಂತ್ಕೊಂಡು, ಏನೋ ನಿನ್ನ ಹೆಸರು ಅಂದ. ಸರ್ ನನ್ನ ಹೆಸರು ತಿಮ್ರಾಯಿ ಸರ್. ಮೇಷ್ಟ್ರು ತಿಮ್ಮ ತಿಮ್ಮ ಅಂತಾರೆ. ನೋಡು ತಿಮ್ಮ, ನೀನು ಮೂರು ಪ್ರಶ್ನೆ ಕೇಳ್ತೀನಿ, ಬರೋಬ್ಬರ ಉತ್ತರ ಹೇಳ್ಬೇಕು. ಸರ್ ನಮ್ಮ ಮೇಷ್ಟ್ರು ದಿನ ಅದೇ ಕೆಲಸ ಮಾಡ್ತಾರೆ, ನೀವು ಸುಮ್ಮನೆ ಪ್ರಶ್ನೆ ಕೇಳಿ ಸರ್. ಎಲ್ಲ ಇವನ ಎಷ್ಟು ಬೋಲ್ಡ್ ಇದಾನಲ್ಲ. ಲೋ ತಿಮ್ಮ, ಸಜ್ಜನರು ಅಂದರೆ ಯಾರು? ಬಳ್ಳಾರಿ ಸ್ಟೈಲ್ನಾಗ ಕೇಳಿದೆ. ಏನು ಸರ್ ಇಂಥ ಸಿಂಪಲ್ ಕ್ವಶನ್ ಕೇಳಿಬಿಟ್ರಿ, ಡಾಕ್ಟರ್ ರಾಜ್ಕುಮಾರ್ ಸರ್ ಅಂದ ಅವನು. ಮಕ್ಕಳು ನೋಡಿ ಸರ್, ಸಜ್ಜನರು ಅಂದರೆ ಡಾಕ್ಟರ್ ರಾಜ್ಕುಮಾರ್ ಅಂತ. ಸರ್ ರಾಜ್ಕುಮಾರ್ ಅವಾಗಿನ್ನೂ ಜೀವಂತ ಇದ್ರು ರಾಜ್ಕುಮಾರ್, ಅದಕ್ಕೆ ಅವ್ರನ್ನ ಮುಟ್ಟಬೇಕು ಅಂತ ಆಸೆ ಆಗಿದ್ದು ನನಗೆ ಅವತ್ತು. ರಾಜ್ಕುಮಾರ್ ಸತ್ರೆ ಸ್ವರ್ಗಕ್ಕೆ ಹೋಗ್ತಾರೆ ಸರ್ ಅಂದ. ಹಳ್ಳಿ ಮಕ್ಕಳ ತಿಳುವಳಿಕೆ ನೋಡಿ ಸರ್, ಸಜ್ಜನರು ಸತ್ರೆ ಸ್ವರ್ಗಕ್ಕೆ ಹೋಗ್ತಾರೆ.
ಹಾಯ್, ನನ್ನ ಹೆಸರು ಶಶಾಂಕ್. ನಾನು ಹುಟ್ಟಿದ್ದು ಬೆಳೆದಿದ್ದೆಲ್ಲ ಬ್ಯಾಂಗ್ಳೂರಲ್ಲೇ. ಅದು ಮಮತಾ ನರ್ಸಿಂಗ್ ಹೋಮ್ ಅಂತ ಫೇಮಸ್ಸು, ನಿಮ್ಗೆ ಗೊತ್ತಿರಬೇಕು ಎಲ್ಲರಿಗೂ. Like doctor T H Anjanappa ಅವ್ರು ಬಂದು ನಮ್ಮ ಮಾವ ಆಗಬೇಕು ಅವರು. ಲೈಕ್ ನಮ್ಮ ಮಾವ ಅಂದರೆ ನಮ್ಮ ಅಪ್ಪ ಅವ್ರ ಅಕ್ಕನ ಗಂಡ ಅಂತ. ಸೊ ಅಲ್ಲಿಂದ ಶುರು ಆಗುತ್ತೆ. ನಾವು ಚಿಕ್ಕ ವಯಸ್ಸಿಂದನೂ ಹುಟ್ಟು ಬೆಳೆದಿದ್ದೆಲ್ಲ ಅವ್ರ ಮನೆಯಲ್ಲೇ. ನಾವು ಹುಟ್ಟಿದ್ದು ಮಮತಾ ನರ್ಸಿಂಗ್ ಹೋಮಲ್ಲೇ. ನಮ್ಗೆ ಅವರಿಂದ ತುಂಬ ವಿಷಯಗಳು ಇನ್ಸ್ಪೈರ್ ಆಗೋ ಥರ ಇದೆ. ಲೈಕ್ ಅವ್ರು ಹುಟ್ಟು ಬೆಳೆದಾಗಿಂದನೂ ನಾವು ಅವ್ರ ಜೊತೆನೇ ಓಡಾಡಿ ಅಲ್ಲಿ ಇಲ್ಲಿ ಅವ್ರು ಕೂಡ ಸ್ಪೀಚ್ಗಳು ಸ್ಪೀಚ್ಗಳೆಲ್ಲ ಕೇಳಿಸ್ಕೊಂಡು ಲೈಕ್ ಅವ್ರ ಜೊತೆನೇ ಹೋಗ್ತಾಯಿದ್ವಿ. ನಾವೇ ಹೋಗಿ ರೆಕಾರ್ಡ್ ಮಾಡೋದು, ವೀಡಿಯೋ ಮಾಡೋದು, ಕ್ಯಾಮ್ರಾ ತೊಗೊಂಡೋಗಿ ಲೈಕ್ ಅವ್ರು ಮಾತಾಡೋದು ಕೇಳಿಸ್ಕೊಂಡಿದ್ದಾನೆ ನಮಗೆ ತುಂಬ ಇನ್ಸ್ಪೈರ್ ಆಗುತ್ತೆ. ಅದು ತುಂಬ ಮೋಟಿವೇಶ್ನಲ್ ಸ್ಪೀಚ್ ಕೊಡ್ತಾರೆ, ಎಲ್ಲರಿಗೂ ಇಷ್ಟ ಆಗೋ ಥರ. ಆಮೇಲೆ ತುಂಬ ಜನ ಪೇಷಂಟ್ಸ್ ಬರ್ತಾ ಇರ್ತಾರೆ. ಲೈಕ್ ಅವ್ರು ಹೋಗಿದ್ದ ಕಡೆ ಎಲ್ಲ ಲೈಕ್ ಪ್ರೋಗ್ರಾಮ್ ನೋಡೋಕ್ಕಿಂತ ಮೇಯ್ನ್ಲಿ ಅವ್ರನ್ನ ಫೋಕಸ್ ಮಾಡೋಕ್ಕೆ, ಲೈಕ್ ಅವ್ರು ಏನೇನು ಹೇಳ್ತಾರೆ ವಿಷಯಗಳನ್ನ ಅದು ತಿಳ್ಕೊಳಕ್ಕೆ ಬರ್ತಾರೆ. ನಾನೇ ಜನರ ಮಧ್ಯೆ ಆಡಿಯನ್ಸ್ ಜೊತೆನೇ ಕುತ್ಕೊಂಡು ಕೇಳಿಸ್ಕೊತಾ ಇರ್ತೀನಿ. ಲೈಕ್ ಅವ್ರು ಬ ಹೆಂಗೆ ಮಾತಾಡ್ತಾರೆ ಡಾಕ್ಟ್ರ್ ಬಗ್ಗೆ, ಏನೇನಕ್ಕೆ ಬಂದಿರ್ತಾರೆ, ಲೈಕ್ ಡಾಕ್ಟ್ರ್ ಹಿಂಗೆ ಲೈಕ್ ಅವ್ರದ್ದು ರೆಸ್ಪಾನ್ಸ್ ನಮಗೂ ಗೊತ್ತಾಗಬೇಕಲ್ಲ ಅಂದ್ಬಿಟ್ಟು ನಾವು ಸುಮ್ಮನೆ ಆಡಿಯನ್ಸ್ ಜೊತೆ ನಾವು ಕೂತ್ಕೊಂಡು ಲೈಕ್ ಗೊತ್ತಾಗುತ್ತೆ ನಮ್ಗೆ ಅವಾಗ ಡಾಕ್ಟ್ರ್ ಬಗ್ಗೆ ಹೆಂಗೆ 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 ಅಭಿಪ್ರಾಯ ಇದೆ, ಅವ್ರು ಏನೇನು ಮಾಡ್ತಾರೆ. ಲೈಕ್ ಅವ್ರದ್ದು ಸ್ಟೋರಿ ಕೇಳಿದ್ರೆ ನಿಮಗೆ ಗೊತ್ತಾಗ್ಬೋದು. ನೀವು ಎಷ್ಟೊಂದು ಜನ ಕೇಳಿಸ್ಕೊಂಡಿರ್ತೀರ. Like is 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 very like ತುಂಬ ಬಡತನದಿಂದ ಬಂದಿದ್ದಾರೆ. ಸೊ ಹೇಗೆ ಅವರು ಎಷ್ಟು ಕಷ್ಟಪಟ್ಟು ಮುಂದೆ ಬಂದಿದ್ದಾರೆ ಅಂದರೆ ನಾವು ಅದನ್ನು ತೊಗೊಂಡು ಇನ್ಸ್ಪೈರ್ ಇನ್ಸ್ಪೈರ್ ಆಗಿ ನಮಗೂ ತುಂಬ ನಮಗೆ ತುಂಬ ಇನ್ಸ್ಪೈರ್ ಆಗೋದು ಅಂದರೆ ಅವರಿಂದಾನೇ. ಲೈಕ್ ಬೇಸಿಕಲಿ ಅವ್ರು ಮಾಡಿರೋ ಸಾಧನೆಗಳು, ಅವ್ರಿಗೆ ಕೊಡೋ ರೆಸ್ಪೆಕ್ಟು ಬೇರೆ ಕಡೆ ಹೋದಾಗ, ಲೈಕ್ ನಮಗೆ ಯೂತ್ಸ್ಗೆ ತುಂಬ ಇದಾಗುತ್ತೆ ಅದು, ಅದೊಂಥರ ಲೈಕ್ ಇನ್ಸ್ಪೈರ್ ಆಗುತ್ತೆ, ನಮಗೂ ಈ ಥರ ರೆಸ್ಪೆಕ್ಟ್ ಸಿಗಬೇಕಲ್ಲ, ಅವ್ರು ಅಷ್ಟು ಬಡತನದಿಂದನೇ ಅಷ್ಟೊಂದೆಲ್ಲ ಮಾಡಿದ್ದಾರೆ, ಸಾಧನೆ ಮಾಡಿದ್ದಾರೆ, ನಮಗೆಲ್ಲ ಇದ್ದು ನಾವು ಅಷ್ಟೊಂದೇನೂ ಮಾಡ್ತಿಲ್ವಲ್ಲ ಇನ್ನು. ಸೊ ನಮ್ಮ ಟೈಮ್ನ ತುಂಬ ಯುಟಿಲೈಸ್ ಮಾಡ್ಕೋಬೇಕು. ಅವ್ರು ಇವಾಗೂ ಅಷ್ಟೇ ಬೆಳಗಿನ ಜಾವ ಎದ್ದು ಕುತ್ಕೊಂಡು ಓದ್ತಾರೆ. ಲೈಕ್ ನಾವು ಎದೊಳಗಿಂತ ಮುಂಚೆನೇ ಆಗಲೇ ಕುತ್ಕೊಂಡು ಓದ್ತಾ ಇರ್ತಾರೆ. ನಾವು ಸುಮ್ಮನೆ ಮೇಲೆ ಹೋದಾಗ, ನಮ್ಮ ಮನೆ ಮೇಲೆ ಇರೋದು ತರ್ಡ್ ಫ್ಲೋರಲ್ಲಿ, ಸೊ ಸುಮ್ಮನೆ ನಾವು ಮೇಲೆ ಹೋದಾಗ ಲೈಕ್ ಬೇಸಿಕಲಿ ನೋಡಿದಾಗ ಏನಾರೋ ಏನಾರೋ ಮಾಡ್ತಿದ್ದೀರಾ, ಓದಲ್ವೇನೋ, ಹಿಂಗೆ ಹಿಂಗೆ. Like he never objects you for anything. Like he usually applauds you for everything. Like ಏನು ಹೇಳ್ತಾರೆ ಅವರು ಅಂದರೆ, ಲೈಕ್ ನೀನು ಮಾಡಿ, ನಿನ್ಗೇನು ಇಷ್ಟ ಬರುತ್ತೋ ಅದನ್ನು ಮಾಡಿ, ಯಾವತ್ತೂ ಹಿಂದೆ ಮುಂದೆ ಏನು ಯೋಚನೆ ಮಾಡಬೇಡಿ, ನಾನಿದ್ದೀನಿ, ಆ ಥರ ಸಪೋರ್ಟ್ ಮಾಡ್ತಾರೆ ನಮಗೆ. Is a very like is like very motivating guardian ಅಂತ ಕರಿಬೋದು ಅವ್ರನ್ನ. ಲೈಕ್ ತುಂಬ ಮೋಟಿವೇಶನ್ ಮಾಡ್ತಾರೆ. ಲೈಕ್ ಅಂಥ ವ್ಯಕ್ತಿನ ನಮ್ಮ ಮನೇಲಿ ಇಟ್ಕೊಂಡು, ನಮ್ಮ ಮನೇಲೇ ಇದ್ಕೊಂಡು ನಾವು ಅವರಿಂದ ಇನ್ಸ್ಪೈರ್ ಆಗದಿರ ಇನ್ನು ಯಾರ ಹತ್ರ ಇನ್ಸ್ಪೈರ್ ಆಗಬೇಕು. He is a very good and kind hearted person, ಅದೊಂದು ಹೇಳ್ಬೋದು.
ನೀವು ಅವ್ರ ಜೊತೆ.
ಲೈಕ್ ಏನಕ್ಕೂ ಡಿವೋ ಡಿಮೋಟಿವೇಶನ್ ಅಂತೂ ಮಾಡೋದೇ ಇಲ್ಲ ಅವರು. ನಾವು ಏನೇ ತಪ್ಪು ಮಾಡಿದ್ರೆ ಹೇಳಿ ಕರೀತಾರೆ, ಒಂದು ಮಾತು ಬೈತಾರೆ. ಇನ್ನು ಅವ್ರ ವೈಫ್ ಮಮತಾ ಮೇಡಮ್ ಅಂತೂ ಒಂದೊಂದು ಸತಿ ಬೈತಾರೆ ನಮ್ಮತ್ತೆ. ಅವರು ತುಂಬ ಸ್ವಲ್ಪ ಸ್ಟ್ರಿಕ್ಟು, ಓಕೆ ಒಪ್ಕೊಬೋದು. ಲೈಕ್ ಸರ್ ಆದರೆ ಬೇಸಿಕಲಿ ಅವ್ರು ಬೈತಾ ಇದ್ದರೆ ನಮಗೆ ಇನ್ನೂ ಬಂದು ಸಪೋರ್ಟ್ ಮಾಡ್ತಾರೆ, ಯಾಕೆ ಬೈತೀರಾ ಮಕ್ಳಿಗೆ, ತುಂಬ ಬೈಬೇಡಿ ಅವ್ರಿಗೆ, ಇನ್ನೂ ಲೈಕ್ ಎಂಕರೇಜ್ ಮಾಡ್ತಾರೆ ನಮಗೆ. ಲೈಕ್ ಓಕೆ ಆಗಿದ್ದಾಗೋಯ್ತು ಬಿಟ್ಬಿಡಿ ಅದನ್ನು, ನೆಕ್ಸ್ಟ್ ಮೂವ್ ಆನ್. ಲೈಕ್ ಅದೇ ಸ್ಟಡೀಸ್ ಮ್ಯಾಟ್ರ್ ಆಗ್ಬೋದು, ಇಲ್ಲ ಅದರ್ ವರ್ಕ್ಸ್ ಆದರೂ ಮ್ಯಾಟ್ರ್ ಆಗ್ಬೋದು. So we usually take motivation from him every time. Like ತುಂಬ ಇನ್ಸ್ಪೈರಿಂಗ್ ಸ್ಪೀಚಸ್ ಕೊಡ್ತಾ ಇರ್ತಾರೆ. ನಾನು ಅಷ್ಟೇ ನನ್ನ ಫ್ರೆಂಡ್ಸ್ಗೂ ಎಲ್ಲ ಹೇಳ್ತಾ ಇರ್ತೀನಿ, ನನ್ನ ಫ್ರೆಂಡ್ಸು ಬಂದು ಹೇಳ್ತಾ ಇರ್ತಾರೆ, ಲೈಕ್ ಈ ಥರ ನಿಮ್ಮ ಮಾವನೇ ಇದ್ದಾರೆ ಮನೇಲಿ, ಸೊ ನಿನಗೆ ಇನ್ನೂ ಎಷ್ಟೇನು ಏನೇನು ಯೂಟಿಲೈಸ್ ಆಗ್ಬೋದು, ನನಗೂ ಸ್ವಲ್ಪ ಹೆಲ್ಪ್ ಮಾಡಿಸು, ನನ್ನ ಕರ್ ಕರ್ಕೊಂಡೋಗಿ ಬಿಡು, ಸೊ ಅವ್ರದ್ದು ಏನೇನು ಇದೆಯೋ ಎಥಿಕ್ಸ್ ಅದನ್ನೆಲ್ಲ ನಾನು ಫಾಲೋ ಮಾಡ್ತೀನಿ. ತುಂಬ ಎಥಿಕ್ಸ್ ಇದೆ ಸರ್, ಅದನ್ನು ಮಾತ್ರ ಹೇಳ್ಬೋದು ಅವರು. ಲೈಕ್ ಈ ನೆವರ್, ನಾನು ಇಲ್ಲಿವರೆಗೂ ಟೈಮ್ ವೇಸ್ಟ್ ಮಾಡಿದ್ದು ನೋಡೇ ಇಲ್ಲ. ಲೈಕ್ ಸುಮ್ಮನೆ ಕುತ್ಕೊಳೋದು, ಸುಮ್ಮನೆ ಏನಾದರೂ ಮಾಡ್ಕೊಂಡು ಕುತ್ಕೊಳೋದು ಎಲ್ಲ ನೋಡೇ ಇಲ್ಲ. ರೆಸ್ಟ್ ಅಂದರೆ ಸ್ಲೀಪ್ ಮಾಡ್ತಾರೆ ಅಷ್ಟೇ, ಅದು ಬಿಟ್ಟರೆ ಇನ್ನೇನು ಟೈಮ್ನ ಯುಟ್ ವೇಸ್ಟ್ ಮಾಡಿ ನಾನು ಇಲ್ಲಿವರೆಗೂ ನೋಡೇ ಇಲ್ಲ ಅವ್ರನ್ನ, ಅದನ್ನಂತೂ ಹೇಳ್ಬೋದು. ಲೈಕ್ ಏನೇ ಇದ್ರೂ ಫಸ್ಟ್ ಪ್ರಿಫರೆನ್ಸ್ ಕೊಡೋದೇ ಪೇಷಂಟ್ಸ್. ಯಾವುದೇ ಪ್ರೋಗ್ರಾಮಲ್ಲಿರಲಿ, ಎಲ್ಲೇ ಇರಲಿ, ಮಧ್ಯರಾತ್ರಿ ಒಂದು ಗಂಟೆಗಾದರೂ ಒಂದು ಫೋನ್ ಬರಲಿ ಸಾಕು, ಪಟ್ ಅಂತ ಹೋಗ್ತಾರೆ ನರ್ಸಿಂಗ್ ಹೋಮ್ಗೆ, ಏನೋ ಪೇಷಂಟ್ ಬಂದ್ಯಾರಂತೆ, ಬಾಗಿಲು ತೆಗೀರಿ ಬರ್ತೀನಿ ಅಂತ. ಆ ಥರ ವ್ಯಕ್ತಿ ಇದ್ದಾರೆ ಅವರು.